ನಮಗೆ ದೊರಕಿರುವ ಈ ಬದುಕು ಅತಿ ಅಮೂಲ್ಯವಾದ ಕೊಡುಗೆ. ಬದುಕಿನಲ್ಲಿ ಭರವಸೆಯನ್ನು ಕಳೆದುಕೊಳ್ಳದೆ ಸಕಾರಾತ್ಮಕವಾಗಿ ಜೀವಿಸಬೇಕು. ಆಗ ಸೋಲುಗಳನ್ನು ಮೀರಿಯೂ ಸಾಮಾನ್ಯ ಜೀವನದಲ್ಲಿ ಅದ್ಭುತಗಳು ಜರುಗುತ್ತವೆ, ಜರುಗುತ್ತಲೇ ಇರುತ್ತವೆ. ನಮ್ಮ ಜೀವನದಲ್ಲಿ ಎಷ್ಟೊಂದು ರಹಸ್ಯಗಳು ಅಡಗಿರುತ್ತವೆ. ನಮ್ಮಲ್ಲಿ ಹಲವರಿಗೆ ಇದು ತಿಳಿದೇ ಇಲ್ಲ. ಈ ಕವಿತೆಯನ್ನು ಒಮ್ಮೆ ಕೇಳಿ. ಏನೀ ಅದ್ಭುತವೇ ಗೆಳತಿ, ಎಂಥ ಅದ್ಭುತವೇ! ನಾನೇನು ಮಹಾಚಲುವೆಯೇ? ಅಲ್ಲ. ಆಸ್ತಿಪಾಸ್ತಿಯೇ ಒಡವೆಯೇ? ಇಲ್ಲ. ಆದರೂ ಈ ಚೆಲುವ ಅದೇಕೋ ಕಾಣೆ ನನ್ನ ಪ್ರೀತಿಸಿ ತಂದೆ ತಾಯಿ ಎಲ್ಲರನ್ನೂ ವಿರೋಧಿಸಿ ಮದುವೆಯಾದನಲ್ಲ, ಏನೀ ಅದ್ಭುತವೇ! ನೆರೆಮನೆಯಲ್ಲಿದೆ ಒಂದು ಹೆಂಗಸು, ಮಾತು ಮಾತಿಗೂ ಹಂಗಿಸು ಭಂಗಿಸು, ಇದೇ ಜಗಳ ಗಂಟಿ ನನಗೆ ಬಂದಾಗ ಹೆರಿಗೆಯ ಬೇನೆ, ಅಕ್ಕನಂತೆ ಆಸ್ಪತ್ರೆಗೆ ತಾನೇ ಓಡಾಡಿದಳಲ್ಲ, ಏನೀ ಅದ್ಭುತವೇ! ಉಳಿದೀತು ಎಷ್ಟು ದಿನ ಪ್ರಾಯದ ಕಾವು, ಎಲ್ಲರಂತೆ ಈಗ ಗಂಡ ಹೆಂಡತಿ ನಾವು, ಇದ್ದದ್ದೇ ತಾಪತ್ರಯ. ಆದರೆ ಇಂದಿಗೂ ನನ್ನ ಮುಡಿಯಲ್ಲಿ ಮಲ್ಲಿಗೆ, ಗಂಡನ ದಣಿದ ಮುಖದಲ್ಲಿ ಮುಗುಳ್ನಗೆ ಉಳಿದೇ ಇವೆಯಲ್ಲ, ಏನೀ ಅದ್ಭುತವೇ! ಈ ನಗರವು ಒಂದು ಚಕ್ರವ್ಯೂಹ, ಯಾವ ಕ್ಷಣ ಹೇಗೋ ಭೀತಿ ಸಂದೇಹ. ಆದರೂ ಈವರೆಗೆ ಪ್ರತಿ ಸಂಜೆ ಗಂಡ ಫ್ಯಾಕ್ಟರಿಯಿಂದ, ಮಕ್ಕಳು ಸುರಕ್ಷಿತ ಶಾಲೆಗಳಿಂದ ಹಿಂತಿರುಗುತ್ತಿರುವರಲ್ಲ, ಏನೀ ಅದ್ಭುತವೇ! ಸಿಕ್ಕಿಬಿದ್ದೆ ಒಮ್ಮೆ ಧೋ ಧೋ ಮಳೆಗೆ, ರಾತ್ರಿ ಒಬ್ಬಂಟಿ ಹೇಗೆ ತಲುಪುವುದು ಮನೆಗೆ, ಎದೆ ಡಬಗುಟ್ಟಿದರೂ ಆಟೋ ಹಿಡಿದೆ, ದಡುತಿ ಚಾಲಕ ಸುಳ್ಳಾಗಿಸಿ ನನ್ನೆಲ್ಲ ತಳ್ಳಂಕ ಮನೆ ಮುಟ್ಟಿಸಿದನಲ್ಲ, ಏನೀ ಅದ್ಭುತವೇ! ಮೊನ್ನೆ ಬಿರುಗಾಳಿ ಅದೆಂಥ ಜೋರು, ಉರುಳಿತಲ್ಲ ಹೆಮ್ಮರ ಹತ್ತಾರು, ಆದರೂ ಜಗ್ಗದೆ ಈ ಪುಟ್ಟ ಮನೆಯ ತಗಡಿನ ಸೂರು, ಬಟಾ ಬಯಲಲ್ಲಿ ದೇವರ ತೇರು ನಿಂತೇ ಇವೆಯಲ್ಲ, ಏನೀ ಅದ್ಭುತವೇ! ನಗರದಲ್ಲಿನ ಮಧ್ಯಮ ವರ್ಗದ ಗೃಹಿಣಿಯೊಬ್ಬಳು ಗೆಳತಿಗೆ ತನ್ನ ದಿನನಿತ್ಯದ ಬದುಕಿನ ಸಹಜ ಸಂಗತಿಗಳನ್ನು ವಿವರಿಸುವ ಸನ್ನಿವೇಶವನ್ನು ಈ ಕವಿತೆ ಒಳಗೊಂಡಿದೆ. ಆಸ್ತಿ ಪಾಸ್ತಿಗಳಿಲ್ಲದ ಚಲುವೆಯಾಗಿಯೂ ಇರದ ಹುಡುಗಿಯನ್ನು ಒಬ್ಬ ಪ್ರೀತಿಸಿ ಕೈ ಹಿಡಿಯುತ್ತಾನೆ. ಮಾತು ಮಾತಿಗೂ ಹಂಗಿಸುವ ನೆರೆಮನೆಯ ಹೆಂಗಸು ಅಕ್ಕನಂತೆ ಆಸ್ಪತ್ರೆಗೆ ಓಡಾಡುತ್ತಾಳೆ. ಹೆಂಡತಿ ತಾರುಣ್ಯವನ್ನು ಕಳೆದುಕೊಂಡರೂ ಗಂಡನ ಮುಖದಲ್ಲಿ ಮುಗುಳ್ನಗೆ ಅಳಿಯುವುದಿಲ್ಲ. ಗಂಡ ಮಕ್ಕಳು ಫ್ಯಾಕ್ಟರಿ ಶಾಲೆಗಳಿಂದ ಸುರಕ್ಷಿತವಾಗಿ ಮನೆಗೆ ಮರಳುತ್ತಾರೆ. ಬಿರುಗಾಳಿಯಲ್ಲಿಯೂ ಪುಟ್ಟ ಮನೆಯ ತಗಡಿನ ಸೂರು ನಿಂತೇ ಇರುತ್ತದೆ. ಈ ಅದ್ಭುತಗಳನ್ನು ಅತ್ಯಂತ ಜಾಗರೂಕತೆಯಿಂದ ಬಿ ಆರ್ ಲಕ್ಷ್ಮಣರಾವ್ ದಾಖಲಿಸುತ್ತಾರೆ. ಹೀಗೆ ಆಧುನಿಕತೆಯ ಸಂದರ್ಭದಲ್ಲಿ ಸಾಮಾನ್ಯ ಘಟನೆಗಳು ಅದ್ಭುತದ ನೆಲೆಗೆ ಏರುವುದನ್ನು ಕವಿತೆ ವರ್ಣಿಸುತ್ತದೆ.
ಕ್ಷೋಭೆ ಮತ್ತು ನಿರಾಶಾಜನಕ ಸಂದರ್ಭದಲ್ಲಿ ಮಾನವತೆಯು ಅಲ್ಲಾಡದೆ ನಿಲ್ಲಬಲ್ಲದು, ಬದುಕನ್ನು ಮುನ್ನಡೆಸಬಲ್ಲದು ಎಂಬ ಕವಿಯ ವಿಶ್ವಾಸ, ಆಶಾವಾದಿತ್ವ ಇಲ್ಲಿ ಗಮನಿಸಬೇಕಾದ ಅಂಶಗಳು. ಪ್ರೀತಿ ವಿಶ್ವಾಸಗಳ ಕ್ಷೇತ್ರವಾದ ನಾವು ವಾಸಿಸುವ ಮನೆಯೂ ದೇವರ ತೇರೆಂದು ಕೀರ್ತಿತವಾಗುವುದು ಕವಿಯ ಧೋರಣೆಯನ್ನು ಸ್ಪಷ್ಟಪಡಿಸುತ್ತದೆ. ಮಾನವೀಯತೆ ಮತ್ತು ಪ್ರೀತಿಯ ಅಭಿವ್ಯಕ್ತಿಗಳ ಮಹತ್ವವನ್ನು ಈ ಕವಿತೆ ಸಾರುತ್ತದೆ. ಕೊನೆಯ ಸಾಲಂತೂ ಮೈ ರೋಮಾಂಚನಗೊಳಿಸುತ್ತದೆ. ಅಗಾಧ ಸಾಧ್ಯತೆಗಳ ಬದುಕು ನಮ್ಮ ಊಹೆಗೆ ನಿಲುಕದ್ದು.